ನಮಸ್ತೆ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ ಆಕ್ಯುಪಂಚರ್ ಆಕ್ಯುಪ್ರೆಷರ್ ಪಂಚಕರ್ಮ ಫಿಸಿಯೋಥೆರಪಿಸ್ಟ್ ವೈದ್ಯ ಡಾಕ್ಟರ್ KV Mahadev. ನಾನು ಹಿಂದಿನ 4 ವಿಡಿಯೋಗಳಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ, ಅದರಲ್ಲೂ ಗರ್ಭಿಣಿ ತಾಯಿಯಂದಿರಿಗೆ. ನೆಕ್ಸ್ಟು ನೀವು ದಯವಿಟ್ಟು ಸಿ ಸೆಕ್ಷನ್ಸ್ ಮಾಡಿಸ್ಕೋಬೇಡಿ, ಅಂದರೆ ಸಿಸೇರಿಯನ್ ಮಾಡಿಸ್ಕೋಬೇಡಿ, ಅದರ ಬದಲಾಗಿ ನಾರ್ಮಲ್ ಡೆಲಿವರಿಗಳನ್ನು ಮಾಡಿಸ್ಕೊಳ್ಳಿ. ಇದರಿಂದ ತಾಯಿ ಮತ್ತು ಮಗುವಿಗೆ ಹಲವಾರು ತರಹದ ಪ್ರಯೋಜನಗಳು ಸಿಗ್ತವೆ. ಸೊ ನಿಮಗೆ ಮಗು ತಾಯಿಯ ಗರ್ಭದಲ್ಲಿ ಇದ್ದಾಗ ಅಥವಾ ತಾಯಿಯ ಗರ್ಭದಿಂದ ಮಗು ಹೊರಗಡೆ ಬಂದಾಗ ಡೆಲಿವರಿ ಟೈಮ್ನಲ್ಲಿ ಅದು ಕೆಲವೊಂದು ಬ್ಯಾಕ್ಟೀರಿಯಾಗಳನ್ನು ಸೇವನೆ ಮಾಡೋದ್ರಿಂದ ಆ ಬ್ಯಾಕ್ಟೀರಿಯಾಗಳು ಮಗುವಿನ ದೇಹದಲ್ಲಿ ಕರುಳಿನಲ್ಲಿ ಉಳಿದುಕೊಳ್ಳೋದ್ರಿಂದ ಮಗುವಿಗೆ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಚೆನ್ನಾಗಿ ಬಿಲ್ಟ್ ಆಗ್ತದೆ ಅಂತ ಹೇಳಿದ್ದೀನಿ. ಅದೇ ಥರ ಮಗು ತಾಯಿಯ ದೇಹದಿಂದ ಹೊರಗಡೆ ಬಂದ ತಕ್ಷಣ ಆಮ್ಲಿಯೋಟಿಕ್ ಅನ್ನುವಂತಹ ಒಂದು ಆ ದ್ರವವನ್ನು ಸೇವನೆ ಮಾಡುವುದರಿಂದ ಸೊ ತಗೊಳ್ಳೋದ್ರಿಂದ ನಿಮ್ಮ ಆ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗ್ತದೆ. ಮಗುವಿಗೆ ಯಾವುದೇ ತರಹದ ಅಸ್ತಮದಂತಹ ಕಾಯಿಲೆಗಳು ಬರುವುದಿಲ್ಲ, ಸೊ ಬ್ರೀತಿಂಗ್ ಪ್ರಾಬ್ಲಮ್ಸ್ ಬರೋದಿಲ್ಲ ಅಂತ ಹೇಳಿದ್ದೀನಿ. ಅದೇ ಥರ ಮೂರನೇ ಪಾಯಿಂಟ್ ಬಂದು ನಿಮಗೆ ಸೊ ಆ ತಾಯಿಯ ಎದೆ ಹಾಲಲ್ಲಿ ಕೊಲೆಸ್ಟ್ರಮ್ ಅನ್ನ ಇರುತ್ತದೆ. ಅಂತಹ ಹಾಲನ್ನು ಮಗು ಆ ಗಟ್ಟಿಯಾದಂತಹ ಆ ಗಿಣ್ಣು ಹಾಲು ಅಂತ ಕೂಡ ಹೇಳ್ತೀವಿ ನಾವು. ಈ ಹಾಲನ್ನು ಇಮಿಡಿಯೇಟಾಗಿ ಮಗುವಿಗೆ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡಿಸಿದ್ರೆ ಮಗು ಗಟ್ಟಿ ಮುಟ್ಟಾಗಿ ದೃಢಕಾಯವಾಗಿ ಸೊ ಬಾಹುಬಲಿ ಥರ ಅಂತ ಹೇಳ್ಬೋದು. ನೀವು ಸಿನಿಮಾಗಳು ನೋಡ್ತಾರಲ್ಲ, ಆ ಥರ ಬಾಹುಬಲಿ ಥರ ದಷ್ಟಪುಷ್ಟವಾಗಿ ಮಗು ಚೆನ್ನಾಗಿ ಬೆಳೀತದೆ. ಈ ಒಂದು ಹೆಲ್ಪ್ ಕೂಡ ಆಗ್ತದೆ. ಸೊ ನಿಮಗೆ ಅದೇ ಸಿ ಸೆಕ್ಷನಲ್ಲಿ ತಾಯಿ ಅನ್ಕಾನ್ಸಿಯಸ್ ಆಗಿರ್ತಾರೆ ಅಥವಾ ತುಂಬ ವೀಕ್ ಆಗಿರ್ತಾರೆ, ಅಂತಹ ಟೈಮಲ್ಲಿ ಮಕ್ಕಳು ಇದರಿಂದ ವಂಚಿತರಾಗ್ತಾರೆ. ಅದೇ ಥರ ನಾಲ್ಕನೇದಾಗಿ ಸೊ ತಾಯಿಯ ಎದೆ ಹಾಲಿನಲ್ಲಿ ಈ ಕೊಲೆಸ್ಟ್ರಾಮ್ ಇರುವುದರಿಂದ ಅಂತಹ ಒಂದು ಈ ಕೊಲೆಸ್ಟ್ರಾಮನ್ನು ಮಗು ಚೆನ್ನಾಗಿ ಅದು ಸೇವಿಸುವುದರಿಂದ, ಅಂದರೆ ಫೀಡ್ ಮಾಡಿಸೋದ್ರಿಂದ ತಾಯಿಯ ಎದೆ ಹಾಲು ಮಗುವಿಗೆ ಇಮ್ಮಿಡಿಯೇಟಾಗಿ ಸಿಗುವುದರಿಂದ ಪಕ್ವವಾದಂತಹ ಜೀರ್ಣಾಂಗವನ್ನು, ಅಂದರೆ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ಸ್ ಏನಿದೆ ಮಗುವಿಂದು, ಅದು ಕೂಡ ತುಂಬ ಇಂಪ್ರೂವ್ ಆಗ್ತದೆ. ಸೊ ಜೀರ್ಣಾಂಗ ವ್ಯವಸ್ಥೆ ಅಂದರೆ ಇಂಡೈಜೆಷನ್ ಆಗೋದೇ ಇಲ್ಲ, ಮಗುಗೆ ಚೆನ್ನಾಗಿ ಜೀರ್ಣಕ್ರಿಯೆ ಆಗ್ತದೆ. ಅದು ದಷ್ಟಪುಷ್ಟವಾಗಿ ಬೆಳೆದಕ್ಕೆ ಮಗುವಿನ ಗ್ರೋತಿಂಗ್ಗೆ ಹೆಲ್ಪ್ ಆಗ್ತದೆ, ಮಗು ಆರೋಗ್ಯಯುತವಾಗಿ ಬೆಳೆದಕ್ಕೆ ಕೂಡ ಇದು ಹೆಲ್ಪ್ ಆಗ್ತದೆ. ಸೊ ಇದು ಮಗುವಿಗೆ ಈ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ನಿರ್ಮಿಸಲು ಕೂಡ ಇದು ಹೆಲ್ಪ್ ಆಗ್ತದೆ. ಸೊ ಇದರಲ್ಲಿ ಈ ಒಂದು ನಾನು ಏನು ಹೇಳಿದೆ, ಈ ಕೊಲೆಸ್ಟ್ರಮ್ ಅನ್ನುವಂತಹ ಈ ಒಂದು ಹಾಲಲ್ಲಿ ಯಾವುದು ತಾಯಿಯ ಎದೆ ಹಾಲು ಅಮೃತಕ್ಕೆ ಸಮ ಅಂತ ಹೇಳ್ತಾರೆ, ಅದಕ್ಕಿಂತ ಜಾಸ್ತಿ ಅಂತ ನಾನು ಹೇಳ್ತೀನಿ. ಸೊ ಇದು ರೋಗ ನಿರೋಧಕ ಶಕ್ತಿಯನ್ನು ನಿಮ್ಮ ಮಗುವಿನ ಇಮ್ಯುನಿಟಿ ಬಿಲ್ಡ್ ಮಾಡೋದಕ್ಕೆ, ಮಗು ಆರೋಗ್ಯವಾಗಿ ದಷ್ಟಪುಷ್ಟವಾಗಿ ಬೆಳೆದಕ್ಕೆ, ಯಾವುದೇ ರೋಗಗಳು ಶೀತ, ನೆಗಡಿ, ಕೆಮ್ಮು, ಅಲರ್ಜಿ, ಜ್ವರ ಈ ಥರ ಪದೇ ಪದೇ ಮಗುವಿನ ಕಾಡದೇ ಇರೋದಕ್ಕೆ ಸೊ ಇದು ತುಂಬ ಸಹಾಯ ಮಾಡ್ತದೆ. ಏಕೆಂದರೆ ಅದರಲ್ಲಿ ಹಲವಾರು ಪೋಷಕಾಂಶಗಳು ತುಂಬಿರುವಂತಹ ಅದ್ಭುತವಾದಂತಹ ಈ ತಾಯಿಯ ಎದೆಹಾಲಿಗೆ ಈ ಪ್ರಪಂಚದಲ್ಲಿ ಬೇರೆ ಯಾವುದು ಸಮ ಅಲ್ಲ.
ಸೊ ಅದಕ್ಕೋಸ್ಕರ ನೀವು ನಾರ್ಮಲ್ ಡೆಲಿವರಿನ ಮಾಡಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಸಿ ಸೆಕ್ಷನ್ ಸರ್ಜರಿಗಳನ್ನು ಮಾಡಿಸ್ಕೋಬೇಡಿ. ಸೊ ಅದಕ್ಕೆ ನೀವು ಆಲ್ರೆಡಿ ಪ್ರಿಪೇರ್ ಆಗಿರಬೇಕು. ನೀವು ಪ್ರೆಗ್ನೆನ್ಸಿ ಟೈಮ್ನಲ್ಲಿ, ನಿಮ್ಮ ಗರ್ಭಾವಸ್ಥೆಯಲ್ಲಿ ನೀವು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಆ್ಯಕ್ಟಿವ್ ಆಗಿರಿ. ಸೊ ಕೆಲವೊಂದು ಸಿಂಪಲ್ ಆಸನಗಳನ್ನು ನಮ್ಮಂಥ ಎಕ್ಸ್ಪರ್ಟ್ ಯೋಗ ಟೀಚರ್ಗಳಿಂದ ಹೇಳಿಸ್ಕೊಂಡು ಮಾಡಿ, ಆದಷ್ಟು ಚೆನ್ನಾಗಿ ಕೆಲಸ ಮಾಡಿ, ಸ್ವಲ್ಪ ಬಿಸಿಲನ್ನ ಮೈಗೆ ಒಡ್ಡಿ, ತುಂಬ ಆ್ಯಕ್ಟಿವ್ ಆಗಿರಿ. ಸೊ ಕೆಲವೊಂದು ನಿಮ್ಮ ಈ ಪೆಲ್ವಿಕ್ ಬೋನ್ಗಳು ಎಕ್ಸ್ಪೆಂಡ್ ಆಗುವಂತಹ ಈ ಒಂದು ಆಸನಗಳಿದೆ, ಅದನ್ನು ಈ ಬಟರ್ಫ್ಲೈ ಅಂತ ಹೇಳ್ತೀವಿ. ಆ ಥರದ್ದು ಆಸನಗಳನ್ನು, ಸಿಂಪಲ್ ಎಕ್ಸಸೈಸಸ್ಗಳನ್ನು ಮಾಡಿ, ಚೆನ್ನಾಗಿ ಕಬ್ಬಿಣ ಇರುವಂತಹ ಆಹಾರಗಳನ್ನು, ಅಂದರೆ ಫಾಲಿಕ್ ಆ್ಯಸಿಡ್ಡು ಇರುವಂತಹ ಮತ್ತು ನಿಮಗೆ ಹಿಮೋಗ್ಲೋಬಿನ್ ಜಾಸ್ತಿ ಆಗುವಂತಹ ಆಹಾರಗಳನ್ನು ಚೆನ್ನಾಗಿ, ಅದರಲ್ಲಿ ನಿಮ್ಮ ಆಹಾರದಲ್ಲಿ ಸೊಪ್ಪುಗಳು ಅಧಿಕವಾಗಿರಲಿ, ತರಕಾರಿಗಳು, ಮೊಳಕೆ ಕಾಳುಗಳು, ಸೊ ಪ್ರೋಟೀನ್ಯುಕ್ತ ಆಹಾರಗಳನ್ನು ಸೇವನೆ ಮಾಡಿ. ಅದರ ಜೊತೆಗೆ ತುಂಬ ಆ್ಯಕ್ಟಿವ್ ಆಗಿರಿ. ಆಹಾರ, ಹಾಲು, ಸೊ ಪ್ರೋಟೀನ್ ಇರುವಂತಹದ್ದು ಮೊಟ್ಟೆ ಇರಬಹುದು ಅಥವಾ ನಿಮಗೆ ಹಸಿರು ತರಕಾರಿ ಸೊಪ್ಪುಗಳಲ್ಲಿ ಅಧಿಕವಾಗಿ ಹೇರಳವಾದಂತಹ ಪೋಷಕಾಂಶಗಳ ಆಗರವೇ ಇದೆ. ಹಾಗಾಗಿ ಮೊಳಕೆ ಕಾಳುಗಳನ್ನು ಸೇವಿಸಿ, ಹಸಿರು ಸೊಪ್ಪುಗಳು, ಎಲ್ಲ ತರಹದ ಸೊಪ್ಪುಗಳನ್ನು ಸೇವಿಸಿ, ಕಬ್ಬಿಣ ಇರುವಂತಹ ಆಹಾರಗಳನ್ನು ಜಾಸ್ತಿ ಸೇವನೆ ಮಾಡಿ, ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ. ಆವಾಗ ನಿಮಗೆ ಆಟೋಮೆಟಿಕ್ಕಾಗಿ ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರೋ. ಇವಾಗ ಕೂಲಿ ಕಾರ್ಮಿಕರು ನೋಡಿ, ಅವ್ರಿಗೆ ಯಾರು ಕೂಡ ಈ ಸಿ ಸೆಕ್ಷನ್ ಸರ್ಜರಿ ಮಾಡಿಸ್ಕೊಳ್ಳೋದೇ ಇಲ್ಲ, ನಾರ್ಮಲ್ ಡೆಲಿವರಿನೇ ಆಗ್ತದೆ. ಅವ್ರ ಮಕ್ಕಳು ಹೊರಗಡೆ ಎಲ್ಲ ಎಲ್ಲೆಲ್ಲೋ ಬೆಳೀತಿರ್ತಾರೆ, ಎಷ್ಟು ಗಟ್ಟಿ ಮುಟ್ಟಾಗಿರ್ತವೆ. ಸಣ್ಣ ಪುಟ್ಟದಕ್ಕೆಲ್ಲ ಏನು ನೆಗಡಿ, ತಲೆನೋವು, ಶೀತ, ಕೆಮ್ಮು, ಜ್ವರ ಬರೋದೇ ಇಲ್ಲ. ಏಕೆಂದರೆ ಅದಕ್ಕೆ ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ ಮಕ್ಕಳ ಬಾಡಿನಲ್ಲಿ ಚೆನ್ನಾಗಿರ್ತದೆ. ನೀವು ಕೂಡ ನಿಮ್ಮ ಮಕ್ಕಳು ಆ ಥರ ಆರೋಗ್ಯಯುತವಾಗಿ ಬೆಳಿಬೇಕು ಅಂದರೆ ಸೊ ನೀವು ಸಿ ಸೆಕ್ಷನ್ನ ಮಾಡಿಸ್ಕೋಬೇಡಿ. ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಇಷ್ಟು ನೀವು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕಾಗ್ತದೆ. ಸೊ ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ನಿಮಗೆ ಈ ಸಿ ಸೆಕ್ಷನ್ ಮಾಡಿಸ್ಕೊಂಡ್ರೆ ಏನೆಲ್ಲ ತೊಂದರೆಗಳಾಗ್ತದೆ ಅಂತೇಳಿ. ಸೊ ನಿಮಗೆ ಈ ಬ್ರೆಸ್ಟ್ ಫೀಡಿಂಗ್ ಮಾಡಿಸೋದ್ರಿಂದ ತಾಯಿಗೆ ಕೂಡ ನಿಮಗೆ ಕ್ಯಾನ್ಸರ್ಗಳಿಂದ ಮುಕ್ತ ಆಗ್ಬೋದು. ಈ ಬ್ರೆಸ್ಟ್ ಕ್ಯಾನ್ಸರ್ ಎಲ್ಲ ಬರ್ತದೆ, ಅದರಿಂದ ಮುಕ್ತ ಆಗ್ಬೋದು. ಮಗುವಿಗೂ ಕೂಡ ಹಲವಾರು ಕಾಯಿಲೆಗಳಿಂದ ದೂರ ಇರ್ತದೆ. ಜೊತೆಗೆ ಈ ಸಮೀಕ್ಷೆ ಪ್ರಕಾರ ಏನು ಇವಾಗ ಸಮೀಕ್ಷೆ ಮಾಡಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ, ಈ ರಿಸರ್ಚ್ ಪ್ರಕಾರ ಸಿ ಸೆಕ್ಷನ್ಗಳಿಗೆ ನಾವು ಕಂಪೇರ್ ಮಾಡಿದ್ರೆ, ಹೋಲಿಸಿದ್ರೆ, ಸಾಮಾನ್ಯ ಹೆರಿಗೆಯ ನಂತರ ಅಂದರೆ ನಿಮಗೆ ನಾರ್ಮಲ್ ಡೆಲಿವರಿ ಆದರೆ ನಿಮಗೆ ನೆಕ್ಸ್ಟ್ ಪ್ರೆಗ್ನೆನ್ಸಿ ಆಗೋದಕ್ಕೆ ಈಸಿ ಆಗ್ತದೆ. ಎರಡನೇ ಡೆಲಿವರಿ ಕೂಡ ನಿಮಗೆ ನಾರ್ಮಲ್ ಆಗ್ತದೆ. ಇದರಿಂದ ತಾಯಿ ಮತ್ತು ಮಗುವಿಗೂ ಇಬ್ಬರಿಗೂ ಕೂಡ ತುಂಬ ಒಳ್ಳೆಯದು. ಜೊತೆಗೆ ಮನೆಯವ್ರಿಗೂ, ಯಾಕೆಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಉಳ್ಕೋತದೆ. ಹಾಗಾಗಿ ಮನೆಯವ್ರಿಗೂ ಕೂಡ ಇದು ಆರೋಗ್ಯ. ಹಾಗಾಗಿ ಇವಾಗಿನ ಕೆಲವೊಂದು ಡಾಕ್ಟರ್ಗಳು ನಿಮಗೆ ಸಿ ಸೆಕ್ಷನ್ನೇ ಪ್ರಮೋಟ್ ಮಾಡ್ತಾರೆ. ದಯವಿಟ್ಟು ನನಗೆ ಸಿಸೇರಿಯನ್ ಬೇಡ, ನಾರ್ಮಲ್ ಡೆಲಿವರಿನೇ ಮಾಡಿಸಿ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಆದಷ್ಟು ಈ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಹೋಗಿ. ನೀವು ಪ್ರೈವೇಟ್ ನರ್ಸಿಂಗ್ ಹೋಮ್ ಹಾಸ್ಪಿಟ್ಲ್ಗಳಿಗೆ ಹೋದರೆ ನಿಮಗೆ ನೂರೆಂಟು ಕಾರಣಗಳನ್ನು ಹೇಳಿ ಈ ಸಿ ಸೆಕ್ಷನನ್ನು ಮಾಡಿಬಿಡ್ತಾರೆ. ಸೊ ಅಂತಹ ಕಡೆ ಹೋಗಿ ಸ್ವಲ್ಪ ನೋಡಿಕೊಂಡು ನಾರ್ಮಲ್ ಡೆಲಿವರಿನ ಮಾಡಿಸ್ಕೊಂಡ್ರೆ ನಿಮಗೆ ಇಷ್ಟು ಉಪಯೋಗಗಳು ಆಗ್ತದೆ. ಸೊ ನಿಮಗೆ ಈ ಥರದ ಅತಿ ಮುಖ್ಯವಾದಂತಹ ಒಂದು ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕು ಅಂದರೆ ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ. ನಾನು ಮುಂದೆ ನಿಮಗೆ ತುಂಬ ವಿಡಿಯೋಗಳನ್ನು ಕಳಿಸ್ತಾ ಇರ್ತೀನಿ ಈ ಥರ. ಮತ್ತು ನಿಮಗೆ ಈ ಸಿ ಸೆಕ್ಷನ್ ಮಾಡಿಸ್ಕೊಂಡ್ರೆ ಏನೆಲ್ಲ ತೊಂದರೆಗಳಾಗ್ತದೆ ತಾಯಿ ಮತ್ತು ಮಗುವಿಗೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಎಷ್ಟೇ ವರ್ಷಗಳಿಂದ ಈ varicose veins, disc bulge, disc slip ಆಗಿರುವಂತಹದ್ದು, ಸಯಾಟಿಕಾ, ಬೆನ್ನು ನೋವು, ಕುತ್ತಿಗೆ ನೋವು, cervical spondylitis, lumbar spondylitis, so ನಿಮಗೆ ತೊಡೆಗಳಲ್ಲಿ ಸೆಳೆತ ಬರುವಂತಹದ್ದು, ಮಂಡಿ ನೋವು, ಹಿಮ್ಮಡಿ ನೋವು, ಈ ಥರದ್ದು ಅಥವಾ BP, sugar, thyroid, ಈ ಥರದ್ದು ಯಾವುದೇ ಕಾಯಿಲೆಗಳಿದ್ರು ನಿಮಗೆ ಯಾವುದೇ ಪೇಯ್ನ್ ಕಿಲ್ಲರ್ ಕೊಡದೆ, ನಿಮಗೆ ಯಾವುದೇ ಆಪ್ರೇಷನ್ ಇಲ್ಲದೆ, ವಿತೌಟ್ ಆಪ್ರೇಷನ್ ಸರ್ಜರಿ, ಸೊ ನಿಮಗೆ ಸಂಪೂರ್ಣ ನಾವು ಗುಣಪಡಿಸ್ಕೊಡ್ತೀವಿ. ಸೊ ನೀವು ಭಯಪಡೋ ಅವಶ್ಯಕತೆ ಇಲ್ಲ, ಬಟ್ ನೀವು ನಮ್ಮನ್ನು ಸಂಪರ್ಕಿಸಬೇಕು. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, 9945123126. ದಯಮಾಡಿ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇದು ಜನರ ಜಾಗೃತಿಗೋಸ್ಕರ.